ಬಿ ಎಲ್ ಸಂತೋಷ್ ಅವರ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟ ವಿಚಾರದಲ್ಲಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ mahesh thimarodi, ಗಿರೀಶ್ ಮಟ್ಟಣ್ಣನವರ್ ಅರೆಸ್ಟ್ ಆಗ್ತಾರಾ? ಚಿನ್ನಯ್ಯಗೆ ಸಾಥ್ ಕೊಟ್ಟವರಿಗೆ ಹಾಗಾದ್ರೆ ಸಂಕಷ್ಟ ಶುರುನಾ? ಚಿನ್ನಯ್ಯ ಹೆಸರು ಹೇಳಿದವರ ವಿರುದ್ಧ ತನಿಖಾಸ್ತ್ರ ಪ್ರಯೋಗ ಆಗತ್ತಾ? ಇವತ್ತಿನಿಂದ ಪೊಲೀಸ್ ಸ್ಟೈಲಲ್ಲಿ ತನಿಖೆ ನಡೆಯುತ್ತಾ? ಟಿ ಜಯಂತ್ ಸೇರಿದಂತೆ ಗಿರೀಶ್ ಮಟ್ಟಣ್ಣನವರ್, mahesh thimarodi ಯಾರೆಲ್ಲರ ಹೆಸರನ್ನ ಚಿನ್ನಯ್ಯ ಹೇಳ್ತಾ ಹೋಗಿದ್ದಾನೋ ಅವರಿಗೆಲ್ಲ ನೋಟಿಸ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಿಚಾರಣೆಗೆ ಬನ್ನಿ ಅಂತ, ಏನು ಯಾಕೆ ಹಿಂಗ್ ಮಾಡಿದ್ರಿ, ಬನ್ನಿ ವಿಚಾರಣೆಗೆ ಅಂತ ಎಸ್ I T ಕರಿಬೇಕಾಗತ್ತೆ. ವಿಚಾರಣೆ ಮಾಡ್ತಾರಾ? ಈಗ ಇದುವರೆಗೆ ಎಸ್ I T ವಿಚಾರಣೆ ಮಾಡಿದ್ದು ಒಂದು ಹಂತ ಆದ್ರೆ ಈಗ ನಿಜವಾದ ವಿಚಾರಣೆ ಆರಂಭ ಆಗತ್ತೆ. ಸೊ ಇಲ್ಲಿಂದ ಎಸ್ I T ಇದನ್ನ ಹೇಗ್ ತಗೊಂಡು ಹೋಗುತ್ತೆ ಅನ್ನೋದೇ ಇರ್ತಕ್ಕಂಥ ಕುತೂಹಲ. ಇನ್ನು ಇವತ್ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟ ವಿಚಾರದಲ್ಲಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ mahesh thimarodi, ಗಿರೀಶ್ ಮಟ್ಟಣ್ಣನವರ್ ಅರೆಸ್ಟ್ ಆಗ್ತಾರಾ? ಚಿನ್ನಯ್ಯಗೆ ಸಾಥ್ ಕೊಟ್ಟವರಿಗೆ ಹಾಗಾದ್ರೆ ಸಂಕಷ್ಟ ಶುರುನಾ? ಚಿನ್ನಯ್ಯ ಹೆಸರು ಹೇಳಿದವರ ವಿರುದ್ಧ ತನಿಖಾಸ್ತ್ರ ಪ್ರಯೋಗ ಆಗತ್ತಾ? ಇವತ್ತಿನಿಂದ ಪೊಲೀಸ್ ಸ್ಟೈಲಲ್ಲಿ ತನಿಖೆ ನಡೆಯುತ್ತಾ? ಟಿ ಜಯಂತ್ ಸೇರಿದಂತೆ ಗಿರೀಶ್ ಮಟ್ಟಣ್ಣನವರ್, mahesh thimarodi ಯಾರೆಲ್ಲರ ಹೆಸರನ್ನ ಚಿನ್ನಯ್ಯ ಹೇಳ್ತಾ ಹೋಗಿದ್ದಾನೋ ಅವರಿಗೆಲ್ಲ ನೋಟಿಸ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಿಚಾರಣೆಗೆ ಬನ್ನಿ ಅಂತ, ಏನು ಯಾಕೆ ಹಿಂಗ್ ಮಾಡಿದ್ರಿ, ಬನ್ನಿ ವಿಚಾರಣೆಗೆ ಅಂತ ಎಸ್ I T ಕರಿಬೇಕಾಗತ್ತೆ. ವಿಚಾರಣೆ ಮಾಡ್ತಾರಾ? ಈಗ ಇದುವರೆಗೆ ಎಸ್ I T ವಿಚಾರಣೆ ಮಾಡಿದ್ದು ಒಂದು ಹಂತ ಆದ್ರೆ ಈಗ ನಿಜವಾದ ವಿಚಾರಣೆ ಆರಂಭ ಆಗತ್ತೆ. ಸೊ ಇಲ್ಲಿಂದ ಎಸ್ I T ಇದನ್ನ ಹೇಗ್ ತಗೊಂಡು ಹೋಗುತ್ತೆ ಅನ್ನೋದೇ ಇರ್ತಕ್ಕಂಥ ಕುತೂಹಲ. ಇನ್ನು ಇವತ್ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟ ವಿಚಾರದಲ್ಲಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ mahesh thimarodi, ಗಿರೀಶ್ ಮಟ್ಟಣ್ಣನವರ್ ಅರೆಸ್ಟ್ ಆಗ್ತಾರಾ? ಚಿನ್ನಯ್ಯಗೆ ಸಾಥ್ ಕೊಟ್ಟವರಿಗೆ ಹಾಗಾದ್ರೆ ಸಂಕಷ್ಟ ಶುರುನಾ? ಚಿನ್ನಯ್ಯ ಹೆಸರು ಹೇಳಿದವರ ವಿರುದ್ಧ ತನಿಖಾಸ್ತ್ರ ಪ್ರಯೋಗ ಆಗತ್ತಾ? ಇವತ್ತಿನಿಂದ ಪೊಲೀಸ್ ಸ್ಟೈಲಲ್ಲಿ ತನಿಖೆ ನಡೆಯುತ್ತಾ? ಟಿ ಜಯಂತ್ ಸೇರಿದಂತೆ ಗಿರೀಶ್ ಮಟ್ಟಣ್ಣನವರ್, mahesh thimarodi ಯಾರೆಲ್ಲರ ಹೆಸರನ್ನ ಚಿನ್ನಯ್ಯ ಹೇಳ್ತಾ ಹೋಗಿದ್ದಾನೋ ಅವರಿಗೆಲ್ಲ ನೋಟಿಸ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಿಚಾರಣೆಗೆ ಬನ್ನಿ ಅಂತ, ಏನು ಯಾಕೆ ಹಿಂಗ್ ಮಾಡಿದ್ರಿ, ಬನ್ನಿ ವಿಚಾರಣೆಗೆ ಅಂತ ಎಸ್ I T ಕರಿಬೇಕಾಗತ್ತೆ. ವಿಚಾರಣೆ ಮಾಡ್ತಾರಾ? ಈಗ ಇದುವರೆಗೆ ಎಸ್ I T ವಿಚಾರಣೆ ಮಾಡಿದ್ದು ಒಂದು ಹಂತ ಆದ್ರೆ ಈಗ ನಿಜವಾದ ವಿಚಾರಣೆ ಆರಂಭ ಆಗತ್ತೆ. ಸೊ ಇಲ್ಲಿಂದ ಎಸ್ I T ಇದನ್ನ ಹೇಗ್ ತಗೊಂಡು ಹೋಗುತ್ತೆ ಅನ್ನೋದೇ ಇರ್ತಕ್ಕಂಥ ಕುತೂಹಲ.
ಇನ್ನು ಇವತ್ತು ಬಿ ಎಲ್ ಸಂತೋಷ್ ಅವರ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟ ವಿಚಾರದಲ್ಲಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ mahesh thimarodi, ಗಿರೀಶ್ ಮಟ್ಟಣ್ಣನವರ್ ಅರೆಸ್ಟ್ ಆಗ್ತಾರಾ? ಚಿನ್ನಯ್ಯಗೆ ಸಾಥ್ ಕೊಟ್ಟವರಿಗೆ ಹಾಗಾದ್ರೆ ಸಂಕಷ್ಟ ಶುರುನಾ? ಚಿನ್ನಯ್ಯ ಹೆಸರು ಹೇಳಿದವರ ವಿರುದ್ಧ ತನಿಖಾಸ್ತ್ರ ಪ್ರಯೋಗ ಆಗತ್ತಾ? ಇವತ್ತಿನಿಂದ ಪೊಲೀಸ್ ಸ್ಟೈಲಲ್ಲಿ ತನಿಖೆ ನಡೆಯುತ್ತಾ? ಟಿ ಜಯಂತ್ ಸೇರಿದಂತೆ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮರೋಡಿ ಯಾರೆಲ್ಲರ ಹೆಸರನ್ನ ಚಿನ್ನಯ್ಯ ಹೇಳ್ತಾ ಹೋಗಿದ್ದಾನೋ ಅವರಿಗೆಲ್ಲ ನೋಟಿಸ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಿಚಾರಣೆಗೆ ಬನ್ನಿ ಅಂತ, ಏನು ಯಾಕೆ ಹಿಂಗ್ ಮಾಡಿದ್ರಿ, ಬನ್ನಿ ವಿಚಾರಣೆಗೆ ಅಂತ ಎಸ್ I T ಕರಿಬೇಕಾಗತ್ತೆ. ವಿಚಾರಣೆ ಮಾಡ್ತಾರಾ? ಈಗ ಇದುವರೆಗೆ ಎಸ್ I T ವಿಚಾರಣೆ ಮಾಡಿದ್ದು ಒಂದು ಹಂತ ಆದ್ರೆ ಈಗ ನಿಜವಾದ ವಿಚಾರಣೆ ಆರಂಭ ಆಗತ್ತೆ. ಸೊ ಇಲ್ಲಿಂದ ಎಸ್ I T ಇದನ್ನ ಹೇಗ್ ತಗೊಂಡು ಹೋಗುತ್ತೆ ಅನ್ನೋದೇ ಇರ್ತಕ್ಕಂಥ ಕುತೂಹಲ. ಇನ್ನು ಇವತ್ತು ಬಿ ಎಲ್ ಸಂತೋಷ್ ಅವರ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟ ವಿಚಾರದಲ್ಲಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ mahesh thimarodi, ಗಿರೀಶ್ ಮಟ್ಟಣ್ಣನವರ್ ಅರೆಸ್ಟ್ ಆಗ್ತಾರಾ? ಚಿನ್ನಯ್ಯಗೆ ಸಾಥ್ ಕೊಟ್ಟವರಿಗೆ ಹಾಗಾದ್ರೆ ಸಂಕಷ್ಟ ಶುರುನಾ? ಚಿನ್ನಯ್ಯ ಹೆಸರು ಹೇಳಿದವರ ವಿರುದ್ಧ ತನಿಖಾಸ್ತ್ರ ಪ್ರಯೋಗ ಆಗತ್ತಾ? ಇವತ್ತಿನಿಂದ ಪೊಲೀಸ್ ಸ್ಟೈಲಲ್ಲಿ ತನಿಖೆ ನಡೆಯುತ್ತಾ? ಟಿ ಜಯಂತ್ ಸೇರಿದಂತೆ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮರೋಡಿ ಯಾರೆಲ್ಲರ ಹೆಸರನ್ನ ಚಿನ್ನಯ್ಯ ಹೇಳ್ತಾ ಹೋಗಿದ್ದಾನೋ ಅವರಿಗೆಲ್ಲ ನೋಟಿಸ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಿಚಾರಣೆಗೆ ಬನ್ನಿ ಅಂತ, ಏನು ಯಾಕೆ ಹಿಂಗ್ ಮಾಡಿದ್ರಿ, ಬನ್ನಿ ವಿಚಾರಣೆಗೆ ಅಂತ ಎಸ್ I T ಕರಿಬೇಕಾಗತ್ತೆ. ವಿಚಾರಣೆ ಮಾಡ್ತಾರಾ? ಈಗ ಇದುವರೆಗೆ ಎಸ್ I T ವಿಚಾರಣೆ ಮಾಡಿದ್ದು ಒಂದು ಹಂತ ಆದ್ರೆ ಈಗ ನಿಜವಾದ ವಿಚಾರಣೆ ಆರಂಭ ಆಗತ್ತೆ. ಸೊ ಇಲ್ಲಿಂದ ಎಸ್ I T ಇದನ್ನ ಹೇಗ್ ತಗೊಂಡು ಹೋಗುತ್ತೆ ಅನ್ನೋದೇ ಇರ್ತಕ್ಕಂಥ ಕುತೂಹಲ. ಇನ್ನು ಇವತ್ತು ಬಿ ಎಲ್ ಸಂತೋಷ್ ಅವರ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟ ವಿಚಾರದಲ್ಲಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ mahesh thimarodi, ಗಿರೀಶ್ ಮಟ್ಟಣ್ಣನವರ್ ಅರೆಸ್ಟ್ ಆಗ್ತಾರಾ? ಚಿನ್ನಯ್ಯಗೆ ಸಾಥ್ ಕೊಟ್ಟವರಿಗೆ ಹಾಗಾದ್ರೆ ಸಂಕಷ್ಟ ಶುರುನಾ? ಚಿನ್ನಯ್ಯ ಹೆಸರು ಹೇಳಿದವರ ವಿರುದ್ಧ ತನಿಖಾಸ್ತ್ರ ಪ್ರಯೋಗ ಆಗತ್ತಾ? ಇವತ್ತಿನಿಂದ ಪೊಲೀಸ್ ಸ್ಟೈಲಲ್ಲಿ ತನಿಖೆ ನಡೆಯುತ್ತಾ? ಟಿ ಜಯಂತ್ ಸೇರಿದಂತೆ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮರೋಡಿ ಯಾರೆಲ್ಲರ ಹೆಸರನ್ನ ಚಿನ್ನಯ್ಯ ಹೇಳ್ತಾ ಹೋಗಿದ್ದಾನೋ ಅವರಿಗೆಲ್ಲ ನೋಟಿಸ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಿಚಾರಣೆಗೆ ಬನ್ನಿ ಅಂತ, ಏನು ಯಾಕೆ ಹಿಂಗ್ ಮಾಡಿದ್ರಿ, ಬನ್ನಿ ವಿಚಾರಣೆಗೆ ಅಂತ ಎಸ್ I T ಕರಿಬೇಕಾಗತ್ತೆ. ವಿಚಾರಣೆ ಮಾಡ್ತಾರಾ? ಈಗ ಇದುವರೆಗೆ ಎಸ್ I T ವಿಚಾರಣೆ ಮಾಡಿದ್ದು ಒಂದು ಹಂತ ಆದ್ರೆ ಈಗ ನಿಜವಾದ ವಿಚಾರಣೆ ಆರಂಭ ಆಗತ್ತೆ. ಸೊ ಇಲ್ಲಿಂದ ಎಸ್ I T ಇದನ್ನ ಹೇಗ್ ತಗೊಂಡು ಹೋಗುತ್ತೆ ಅನ್ನೋದೇ ಇರ್ತಕ್ಕಂಥ ಕುತೂಹಲ.
ಇನ್ನು ಇವತ್ತು ಬಿ ಎಲ್ ಸಂತೋಷ್ ಅವರ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟ ವಿಚಾರದಲ್ಲಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ mahesh thimarodi, ಗಿರೀಶ್ ಮಟ್ಟಣ್ಣನವರ್ ಅರೆಸ್ಟ್ ಆಗ್ತಾರಾ? ಚಿನ್ನಯ್ಯಗೆ ಸಾಥ್ ಕೊಟ್ಟವರಿಗೆ ಹಾಗಾದ್ರೆ ಸಂಕಷ್ಟ ಶುರುನಾ? ಚಿನ್ನಯ್ಯ ಹೆಸರು ಹೇಳಿದವರ ವಿರುದ್ಧ ತನಿಖಾಸ್ತ್ರ ಪ್ರಯೋಗ ಆಗತ್ತಾ? ಇವತ್ತಿನಿಂದ ಪೊಲೀಸ್ ಸ್ಟೈಲಲ್ಲಿ ತನಿಖೆ ನಡೆಯುತ್ತಾ? ಟಿ ಜಯಂತ್ ಸೇರಿದಂತೆ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮರೋಡಿ ಯಾರೆಲ್ಲರ ಹೆಸರನ್ನ ಚಿನ್ನಯ್ಯ ಹೇಳ್ತಾ ಹೋಗಿದ್ದಾನೋ ಅವರಿಗೆಲ್ಲ ನೋಟಿಸ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಿಚಾರಣೆಗೆ ಬನ್ನಿ ಅಂತ, ಏನು ಯಾಕೆ ಹಿಂಗ್ ಮಾಡಿದ್ರಿ, ಬನ್ನಿ ವಿಚಾರಣೆಗೆ ಅಂತ ಎಸ್ I T ಕರಿಬೇಕಾಗತ್ತೆ. ವಿಚಾರಣೆ ಮಾಡ್ತಾರಾ? ಈಗ ಇದುವರೆಗೆ ಎಸ್ I T ವಿಚಾರಣೆ ಮಾಡಿದ್ದು ಒಂದು ಹಂತ ಆದ್ರೆ ಈಗ ನಿಜವಾದ ವಿಚಾರಣೆ ಆರಂಭ ಆಗತ್ತೆ. ಸೊ ಇಲ್ಲಿಂದ ಎಸ್ I T ಇದನ್ನ ಹೇಗ್ ತಗೊಂಡು ಹೋಗುತ್ತೆ ಅನ್ನೋದೇ ಇರ್ತಕ್ಕಂಥ ಕುತೂಹಲ. ಇನ್ನು ಇವತ್ತು ಬಿ ಎಲ್ ಸಂತೋಷ್ ಅವರ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟ ವಿಚಾರದಲ್ಲಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ mahesh thimarodi, ಗಿರೀಶ್ ಮಟ್ಟಣ್ಣನವರ್ ಅರೆಸ್ಟ್ ಆಗ್ತಾರಾ? ಚಿನ್ನಯ್ಯಗೆ ಸಾಥ್ ಕೊಟ್ಟವರಿಗೆ ಹಾಗಾದ್ರೆ ಸಂಕಷ್ಟ ಶುರುನಾ? ಚಿನ್ನಯ್ಯ ಹೆಸರು ಹೇಳಿದವರ ವಿರುದ್ಧ ತನಿಖಾಸ್ತ್ರ ಪ್ರಯೋಗ ಆಗತ್ತಾ? ಇವತ್ತಿನಿಂದ ಪೊಲೀಸ್ ಸ್ಟೈಲಲ್ಲಿ ತನಿಖೆ ನಡೆಯುತ್ತಾ? ಟಿ ಜಯಂತ್ ಸೇರಿದಂತೆ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮರೋಡಿ ಯಾರೆಲ್ಲರ ಹೆಸರನ್ನ ಚಿನ್ನಯ್ಯ ಹೇಳ್ತಾ ಹೋಗಿದ್ದಾನೋ ಅವರಿಗೆಲ್ಲ ನೋಟಿಸ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಿಚಾರಣೆಗೆ ಬನ್ನಿ ಅಂತ, ಏನು ಯಾಕೆ ಹಿಂಗ್ ಮಾಡಿದ್ರಿ, ಬನ್ನಿ ವಿಚಾರಣೆಗೆ ಅಂತ ಎಸ್ I T ಕರಿಬೇಕಾಗತ್ತೆ. ವಿಚಾರಣೆ ಮಾಡ್ತಾರಾ? ಈಗ ಇದುವರೆಗೆ ಎಸ್ I T ವಿಚಾರಣೆ ಮಾಡಿದ್ದು ಒಂದು ಹಂತ ಆದ್ರೆ ಈಗ ನಿಜವಾದ ವಿಚಾರಣೆ ಆರಂಭ ಆಗತ್ತೆ. ಸೊ ಇಲ್ಲಿಂದ ಎಸ್ I T ಇದನ್ನ ಹೇಗ್ ತಗೊಂಡು ಹೋಗುತ್ತೆ ಅನ್ನೋದೇ ಇರ್ತಕ್ಕಂಥ ಕುತೂಹಲ. ಇನ್ನು ಇವತ್ತು.